ಅಲ್ಲ, ಇದೇನಪ್ಪ ಇದು, ನಮ್ಮ ಅತ್ತೆದು ಆ ತಾತಂದು ವಿಚಾರನೇ ಎಲ್ಲ ಮಾತಾಡ್ತಾ ಇದಾರೆ. ಅಲ್ಲ, ನಮ್ಮ ಅತ್ತೆಗೆ ಏನ್ ಬೇಕು? ಆ ಅಜ್ಜನಿಂದ ಯಾಕೆ ಹೋಗುತ್ತೆ? ಆ ಎಲ್ಲನ ಬೇರೆ ಕಡೆಗೆ ಹೋಗಕ್ಕಾಗಲ್ಲ ಕುರಿ ಮರಿ ಬಡ್ಕೊಂಡು. ಆ ಅಜ್ಜಿ ಬಂತನು ನಿಟ್ಟಿಲ್ಲ ಹೋಗ್ತಾನೆ. ಇವತ್ತಿಗಾದ್ರೂ ಬೇಡ್ವಿ, ಆ ಅಜ್ಜನ ಜೊತೆಗೆ ಯಾಕೆ ಹೋಗುತ್ತೆ? ಎಲ್ಲ ಹೆಂಗಸರು ಅದನ್ನೇ ಮಾತಾಡ್ತಾರೆ. ಏನೇ ನಿಮ್ಮ ಅತ್ತೆ ಆ ಅಜ್ಜನ ಜೊತೆ ಕುರಿ ಮೇಯ್ಸಕ್ ಹೋಗ್ತಾಳಂತೆ, ಕಡ್ಲೆಕಾಯಿ ತಿಂತ ಕುಂತಿದ್ರಂತೆ ಅಲ್ಲಿ ಹೊಲ್ದಾಗೆ ಕುರಿ ಕಾಯೋದ್ ಬಿಟ್ಟು ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಹಾ, ಇವತ್ತೆ ಎಲ್ಲಿ ಗೋತು ಕೇಳೋಣ ಅಂತಂದ್ರೆ ಎಲ್ಲಿ ಗೊತ್ತೋ ಏನು. ಹಾ, ಬರ್ಲಿ ಇರು ಕೇಳ್ತೀನಿ. ಅಯ್ಯ ಏನಪ್ಪ, ಅವಜ್ಜಿ ಬಂತು ನಿಟ್ಟಿಲ್ಲ, ನಮ್ಮ ಅತ್ತೆ ಆದ್ರೂ ಬೇಡ್ವಿ. ನಾಸಿಕೆಟ್ ನನ್ನ ಮಗ, ನಾವು ಸಿಕ್ ಸಿಕ್ಕಿದ್ದಾರ್ಗೆಲ್ಲ ಹೇಳ್ಕೊಂಡ್ ಬಂದೇವೆ. ಹ್ಮ್ ಹ್ಮ್, ಅಲ್ಲ, ನಾವೇನು ಸುಮ್ಮನೆ ಕುಕ್ಕೊಂಡು ಕಡ್ಲೆಕಾಯಿ ತಿಂತಿದ್ವಿ ಅಷ್ಟೇನೆ. ಅದನ್ನ ಸಾಕಮ್ಮನು ತಾತನೂ ಅಲ್ಲಿ ಕುಕ್ಕೊಂಡು ಮಾತಾಡ್ತಿದ್ರು, ಕಡ್ಲೆಕಾಯಿ ತಿಂತಿದ್ರು ಅಂತ ಹೇಳವೆ. ಈ ಊರಿನ ಹೆಂಗಸರು ಕೇಳ್ಬೇಕಾ? ಮೊದ್ಲೇ ಇಲಿ ಹೋತು ಅಂದ್ರೆ ಹುಲಿನೇ ಹೋತು ಅಂತ ತಿಳ್ಕೊಂತವೆ. ಒಂದೀಟ್ ಗೊತ್ತಾದ್ರೆ ಸಾಕು, ಅದನ್ನೇ ದೊಡ್ಡ ವಿಚಾರ ನಮ್ಗೆ ಮಾತಾಡ್ತವೆ. ನನ್ನ ಮಗ ನಾವು ಆ ಹುಡುಗರು ಸಿಕ್ಕಿದ್ರೆ ಏನಿಲ್ಲ, ಸರಿಯಾಗಿ ಯಾಕನ್ನ ದೊಣ್ಣೆ ತಕೊಂಡು ಗಟ್ಟಿಸ್ತಿದ್ದೆ. ಹ್ಮ್ ಏ ಅತ್ತೆ, ಯಾರನ್ನತ್ತೆ ಹಂಗ್ ಬೈಕೊಂಬತ್ತಾ ಇದ್ಯಾ? ಏನಾಯ್ತು? ಹಾ, ಇನ್ಯಾರನ್ನ ಅತ್ತೆ ಅಜ್ಜಿನೂ ಆ ಮಂಜ ಇದಾನಲ್ಲ, ಆ ಗುಂಡಜ್ಜಿ ಮೊಮ್ಮಗ, ಅವರಿಬ್ರು ಸೇರ್ಕೊಂಡು ಊರ್ ತುಂಬಾನ ಇಲ್ದೇ ಇರೋದೆಲ್ಲ ಹೇಳ್ಕೊಂಬಂದೇವೆ. ಇಲ್ದೇ ಇರೋದು ಏನದು? ಅದೇ ಯಾರೋ ಹೇಳ್ತಿದ್ರಮ್ಮ ನನಗೂನು, ಏನೋ ನಿಮ್ಮ ಅತ್ತೆನೂ ಸಿದ್ದಜ್ಜನು ಏನೋ ಹೊಲ್ದಾಗ ಕುಕ್ಕೊಂಡಿದ್ರಂತೆ, ಕಡ್ಲಕಾಯಿ ತಿಂತಿದ್ರಂತೆ, ಜೊತೆ ಕುಕ್ಕೊಂಡಿದ್ರಂತೆ ಇಬ್ರು ಅಂತ ಹೇಳಿ ಕೇಳ್ತಿದ್ರು ಕಾಣತ್ತೆ. ಹಾ, ಅಲ್ಲ, ನೀನ್ ಯಾಕೆ ಆವಾಜಿನ ಜೊತೆಗೆ ಹೋಗಿದ್ದೆ ಕುರಿ ಮೇಸಕ್ಕೆ? ಹಾ, ಅಯ್ಯೋ, ನಮ್ಮೂರಿನ ಹೆಂಗಸರು ಒಂದ್ ಏಟ್ ಸಿಕ್ಕಿರ್ ಸಾಕು, ಅದನ್ನೇ ಊರು ಹಬ್ಬ ಮಾಡ್ಬಿಡ್ತಾರೆ. ಅಂತವ್ರಾಗೆ ನೀ ಹೋಗಿ ಹೋಗಿ ಯಾವ ಅಜ್ಜನ ಜೊತೆ ಕುಕ್ಕೊಂಡಿದ್ಯಲ್ಲ, ಕಡ್ಲಕಾಯಿ ತಿಂತಾನ ಅಲ್ಲೆಲ್ಲ ಹೊಲ್ದಾಗೆ. ಹಾ, ಊರಾಗಾದ್ರೆ ಏನೋ ಪರವಾಗಿಲ್ಲ ಬಿಡಪ್ಪ, ನಮ್ಮ ಅಂತ ಬಂದವ್ರೆ ಏನೋ ಕುಕ್ಕೊಂಡು ಮಾತಾಡ್ತಾರೆ ಅನ್ಬೋದು. ಹೊಲ್ದಾಗ ಅಲ್ಲಿ ಯಾರು ಇಲ್ಲತ್ತಾಗೆ ಒಬ್ಬ ಅಜ್ಜನ ಜೊತೆ ನೀನ್ ಮಾತಾಡಿದ್ರೆ ನೋಡ್ತಾರೆ, ಏನ್ ತಿಳ್ಕೊಂಬಲ್ಲ. ಅಯ್ಯೋ ಏನತ್ತೆ ನೀನು, ಎಲ್ಲ ನಾನು ನನ್ ಕೇಳ್ತಾರೆ, ಏನ್ ನಿಮ್ಮ ಅತ್ತೆ ಹೊಲ್ದಾಗ ಅಜ್ಜನ ಜೊತೆಗೆ ಇದ್ಲಂತೆ, ಓಡಾಡ್ತಾಳಂತೆ ಕುರಿ ಕಾಯಕ್ಕೆ ಅಂತಾನ. ಹಾ, ಏನು ನಿನಗೂ ಗೊತ್ತಾಗುತ್ತಾ? ನಿನ್ಗೆ ಯಾರು ಹೇಳಿರಿ ಗಂಗಿ ಈ ವಿಷಯನ? ಹಾ, ಯಾರು ಅಂದ್ರೆ ಎಲ್ಲರೂ ಮಾತಾಡ್ತಾ ಇದಾರೆ ಊರಾಗೆ. ಅದಕ್ಕೆ ನಾನು ನೀನ್ ಬರ್ಲಿ ಕೇಳೋಣ, ಏನಿದು ಹಿಂಗ್ ಮಾತಾಡ್ತಾರಲ್ಲ ಎಲ್ಲರೂ ಅಂತ ಹೇಳಿ ಸುಮ್ನೆ ನಿಂತಿದ್ದೆ. ನೀನ್ ನೋಡಿದ್ರೆ ಯಾರನ್ನೋ ಬೈಕೊಂಬತ್ತಾ ಇದ್ಯಾ ಅಂದ್ರೆ ಯಾರು ಈ ವಿಷಯ ಎಲ್ಲ ಹೇಳ್ದವ್ರು ಊರಿನ ಜನಗಳಿಗೆ? ಹಾ, ಆ ಪೆದ್ದ ಮುಂಡೆನು ಆ ಮಂಜ ಇಬ್ರು ಸೇರ್ಕೊಂಡು ಹ್ಮ್ ಸಾರ್ಕೊಂಬಂದೇವ್ರಿ. ನಾವ್ ಅಲ್ಲಿ ಕಡ್ಲೆಕಾಯಿ ತಿಂತ ಕುಕ್ಕೊಂಡಿದ್ವಿ, ನಾನು ಬಲವಂತ ಮಾಡ್ದ ಅವಜ್ಜ ತಿನ್ನು ತಿನ್ನು ಅಂತ. ಅದಕ್ಕೆ ಇನ್ನೇನ್ ಮಾಡೋದು, ಹೋದ್ರೆ ಹೋಗ್ಲಿ ಅತ್ಲಾಗೆ ಹ್ಮ್ ಕಡ್ಲೆಕಾಯಿ ತಿಂಬತ್ತಾನೆ, ಏನ್ ಇನ್ನೇನ್ ಬೇರೆ ಏನು ಇಲ್ವಲ್ಲ ಅಂತೇಳಿ ಕುಕ್ಕೊಂಡು ತಿಂತಿದ್ದೆ. ಆ ಹುಡುಗರು ಬಂದು ಆ ಮೂರು ನಮಗೂ ಕಡ್ಲೆಕಾಯಿ ಕೊಡು ಅಂತಂದ್ರೆ ಅವಜ್ಜ ಕೊಡ್ಲಿಲ್ಲ, ಬೈದ್ ಕಳಿಸ್ತಾ. ಅದಕ್ಕೆ ಊರಾಗ ಎಲ್ಲರಿಗೂ ಹೇಳ್ಬತ್ತಿ ಅಂತ ಹೇಳಿ ಬಂದು ಎಲ್ಲರಿಗೂ ಡಂಗುರ ಹೊಡೆದೇವಿ ಇವು. ಹ್ಮ್ ಓ ಅಷ್ಟೇನಾ, ಅವಜ್ಞೆ ಬಂದಿದ್ದ ಕಡ್ಲೆಕಾಯಿ ತಿನ್ನು ಅಂತಾನ. ಹೋಗ್ಲಿ ಬಿಡು, ಏನ್ ಕಡ್ಲೆಕಾಯಿ ತಾನೆ ಹಾ, ತಿಂದಿರೋದು, ಅದರಿಂದ ಏನೂ ಆಗಿಲ್ಲ. ಈ ಊರಂತ ಊರಿನ ಜನಗಳು ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಅದನ್ನೇ ದೊಡ್ಡ ವಿಷಯ ಅಂತ ಮಂಗೆ ಮಾತಾಡ್ತಾರೆ. ನನಗೆ ಏನಾತಪ್ಪ, ನಮ್ಮ ಅತ್ತೆ ಯಾಕೆ ಅಜ್ನಿಂದೆ ಓಡಾಡ್ತೈತಿ ಅಂತೇಳಿ ಅಮ್ಮಂಗಾಗಿತ್ತು. ಹಾ ಬಿಡು, ಆ ಅಜ್ಜಿಗೂ ವಯಸ್ಸಾಗೈತಿ, ಏನೋ ಬೇಜಾರ್ಕೆ ಎಲ್ಲೋ ನಿನ್ ಜೊತೆಗೆ ಬಂದೇನೆ, ಒಂದ್ ಮ್ಯಾಕೆ ಮರಿ ಹಿಡ್ಕೊಂಡು ಅಷ್ಟೇ ತಾನೆ. ಅಷ್ಟೇ ಕಣೆ ಗಂಗಿ. ಅಯ್ಯೋ, ಈ ಮೂರು ದಿವಸದಿಂದನೂ ಇನ್ ಸಾಕಮ್ಮ, ನಾನು ನಿನ್ ನೀನು ಇಬ್ರು ಜೊತೆಗೆ ಕುರಿ ಮೇಸನ ಅಂತನ ಬತ್ತ ದಿನ ಮಾ ಅವತ್ತು ಬಂದಿದ್ದ, ಅವತ್ತು ಬೈದ್ ಕಳ್ಸಿದ್ದೆ. ತಿರ್ಗಿ ನೆನ್ನೆ ದಿವಸ ನೆನ್ನೆ ದಿವ್ಸ್ಲೂನು ಅಲಿಕೆ ಹುಡಿಕೆ ಬಂದೇವನಿ, ಕಡ್ಲೆಕಾಯಿ ತಂದಿದ್ದೀನಿ ತಿಂಬಾನ ಬಾ ತಿಂಬಾನ ಬಾ ಅಂತ ಬಲವಂತ ಮಾಡ್ದ. ನಾನು ಹಂಗೂ ಬೈದ್ರು ಅವನು ಬೈದ್ರು ಏನೋ ಅವ್ನಿಗೆ ಏನು ಅನ್ಸೋದೇ ಇಲ್ಲ, ನಗ್ತಲೇ ಇರ್ತಾನೆ ಅಜ್ಜ. ಹಾ ಅಯ್ಯೋ ಹೋಗ್ಲಿ ಬಿಡು, ಇನ್ಮೇಲೆ ಯಾವ ಅಜ್ಜನ ಜೊತೆಗೆ ಹೋಗ್ಬೇಡ. ಹಾ ಸುಮ್ಮನೆ ಯಾಕೆ ಊರಿನ ಜನಗಳು ತಪ್ಪು ತಿಳ್ಕೊಂತಾರೆ.
ಸಾಕಮ್ಮ ಸಾಕಮ್ಮ.
ಇದೇನಪ್ಪ ಇದು, ಈ ಮುದ್ಕ ಮನೆ ತಕ ಹುಡಿಕೆ ಬಂದ ನನ್ನ. ಹಾ ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಡ್ಲಕ್ಕೆ ಕೊಟ್ನಲ್ಲ ಅಂತೇಳಿ ತಿಂದಿದ್ಕೆ ಇವನೇ ಇವನು ನಾಸಿ ಕೆಟ್ಟನು ಮನೆ ತಕ್ಕೆ ಹುಡಿಕೆ ಬಂದವನೇ. ಹಾ ಸಾಕಮ್ಮ ಅನ್ಕೊಂಡು ನೋಡ್ತಾರೆ ಏನು ಅಂದ್ಕಮಲ್ಲ. ಹಾ ಇರು ಮಾಡ್ತೀನಿ ಈ ಮುದುಕುಗೆ, ಇನ್ನೆಂದೂ ನನ್ನಿಂದ ಬರಬಾರ್ದು ಹಂಗಟ್ಟಿಸ್ತೀನಿ. ಹಾ ಏಯ್ ಮುದ್ಕ, ಏನು ನಮ್ಮಂತ ಯಾಕೆ ಬಂದಿದ್ಯಾ ನನ್ನ ಹುಡಿಕೊಂಡು? ಹಾ ಮುಚ್ಕೊಂಡು ಹೋದ್ರೆ ಸರಿ ಇವಾಗ. ಅಲ್ಲಿ ಅಲ್ಲ ಹೊಲ್ದಾಗೆ ಕುರಿ ಮೇಸತ್ತಾಗೆ ತಲೆ ತಿಂದಿದ್ ಸಾಲ್ದು ಅಂತಾನ ಇಲ್ಲಿ ಹುಡಿಕೆ ಬಂದಿದ್ಯಾ? ಹ್ಮ್ ಏನಿಲ್ಲ, ನೀ ಯಾತನ್ ಪರ್ಕೆ ಗಿರ್ಕೆ ತಕೊಂಡು ಗಟ್ಟಿಸ್ಬಿಡ್ತೀನಿ ನಿನ್ಗೆ, ಮುಚ್ಕೊಂಡು ಹೋದ್ರೆ ಸರಿ ಇವಾಗ. ಹ್ಮ್
ಅಯ್ಯೋ ಯಾಕೆ ಸಾಕಮ್ಮ ಸಿಟ್ಟು ಮಾಡ್ಕೊಂತೀಯ? ನೀನೇ ಹೇಳಿದ್ದಲ್ಲ ನನ್ಗೆ ಯಾಕೆ ಒಂದಿಟ್ಟು ಪಿತ್ತ ಕಾಣಿಸಿದ್ದಜ್ಜ, ಒಂದಿಟ್ಟು ಎಳ್ಳಿಕಾಯಿ ಉಪ್ಪಿನಕಾಯಿ ತಿಮ್ಮಂಗಾಗೈತೆ ಅಂತ ಹೇಳ್ತಿದ್ದಲ್ಲ. ನಮ್ಮ ಮನೆಗೆ ನಮ್ಮ ಹೆಂಗಸರು ಮಾಡಿ ಹೋಗ್ಯವಳೆ, ಅದಿನ್ನೇನು ಮಾಡೋಣ ಹೇಳು, ಓಟನು ಸ್ಯಾನೆ ಐತಿ. ಅದಕ್ಕೆ ನಿನ್ಗೂ ಹೆಂಗೋ ಪಿತ್ತ ಅಂತ ಹೇಳ್ತಿದ್ದಲ್ಲ, ತಕ ಎಳ್ಳಿಕಾಯಿ ತಿನ್ನು, ಎಳ್ಳಿಕಾಯಿ ಉಪ್ಪಿನಕಾಯ ಉಂಬಕ್ಕೆ ಉಣ್ಬೇಕಾರೆ ಹಾಕೊಂಡು ಒಂದಿಟ ನೆಂಚ್ಕೊಂಡು ತಿನ್ನು, ಪಿತ್ತ ಎಲ್ಲ ಕಮ್ಮಿ ಆಗುತ್ತೆ. ಹ್ಞೂ ತಕ ತಕ ತಕ.
ನಮ್ಮತ್ತೆ ಪಿತ್ತ ನನಗೆ ಎಳ್ಳಿಕಾಯಿ ಉಪ್ಪಿನಕಾಯಿ ತಿನ್ಬೇಕು ಅಂತ ಹೇಳಿತಾ? ಏನತ್ತೆ ನೀನು ಹೋಗಿ ಹೋಗಿ ಇವಜ್ಜಂತಾಗ ಯಾಕೆ ಉಪ್ಪಿನಕಾಯಿ ತಂದ್ಕೊಡು ಅಂತ ಕೇಳಕ್ ಹೋಗಿದ್ದೆ? ಹಾ ಅಯ್ಯೋ ಅಜ್ಜೋ, ನಾನು ಯಾವಾಗ ಹೇಳ್ದೆ ನನಗೆ ಪಿತ್ತಾಕೆ ಆಗೈತೆ ಎಳ್ಳಿಕಾಯಿ ಉಪ್ಪಿನಕಾಯಿ ತಿನ್ಬೇಕು ಅಂತ? ನಿನ್ಗೆ ತಲೆಗಿಲ್ಲ ಕೆಟ್ಟೈತಾ ಹೆಂಗೆ? ಸುಮ್ಮನೆ ತಾಂಡೋದ್ರೆ ಸರಿ ನೋಡಿ ಇವಾಗ. ಹ್ಮ್ ಏನೂ ಇಲ್ಲ ಅಲ್ಲ, ಇಲ್ಲಿ ಬಂದು ಉಪ್ಪಿನಕಾಯಿ ಕೊಡಕ್ ಬಂದಿದ್ಯಾ? ನಿನ್ ಉಪ್ಪಿನಕಾಯಿ ಯಾವನಿಗೆ ಬೇಕಾಗೈತೆ? ಸುಮ್ಮನ ತಗೊಂಡು ಹೋಗಜ್ಜ, ತಗೊಂಡು ಹೋಗು, ನನ್ನ ಮರ್ಯಾದೆ ಕಳಿಬೇಡ ಇಲ್ಲಿ ಬಂದು. ಹ್ಮ್ ಹೋಗು.
ಅಯ್ಯೋ ಇದೇನು ಸಾಕಮ್ಮ, ಅಲ್ಲ ನೆನ್ನೆ ಸಾಕು ಕಡ್ಲೆಕಾಯಿ ತಿನ್ಬೇಕಾದ್ರೆ ನೀನೇ ಹೇಳ್ದೆ ಯಾಕೆ ಪಿತ್ತ ಆದಂಗಾಗೈತೆ ನನಗೆ ಅಂತಾನ. ಅದಕ್ಕೆ ನಾನು ಎಳ್ಳಿಕಾಯಿ ಉಪ್ಪಿನಕಾಯಿ ತಿಂದರೆ ಸರಿಯಾಗುತ್ತೆ ಅಂದಿದ್ದಕ್ಕೆ ನಾ ಎಳ್ಳಿಕಾಯಿ ಉಪ್ಪಿನಕಾಯಿ ಎಲ್ಲಿ ತರಕ್ಕೆ ಹೋಗೋಣ, ಎಳ್ಳಿಕಾಯಿ ಎಲ್ಲಿ ಸಿಗ್ತಾವೆ ಇವಾಗ ಅಂತಂದಲ್ಲ ನೀನು. ಹಾಂ ಅವಾಗ ನಾನೇ ಹೇಳಿದ್ದೀನಿ ನಮ್ಮ ಮನೆಗೆ ಐತೆ ತಂದು ಕೊಡ್ತೀನಿ ನಳಕೆ ನಿಮ್ಮಂತಕ್ಕೇನೆ ಅಂತಾನ, ನೀನು ನಾಳೆ ಮರ್ತ್ಬಿಟ್ಟೆ. ಹಾಂ ಏ ನಿನಗೆ ಏಳು ಮರಳು ಅನ್ಸುತ್ತೆ ಅಲ್ಲ, ನನಗೆ ಈ ವಯಸ್ಸಾಗ ಇಷ್ಟೊಂದು ವಯಸ್ಸಾಗಿದ್ರು ನನಗೆ ಮರ್ತಿಲ್ಲ ನೀನು ಹೇಳಿದ್ದ, ನೀನು ಅಲ್ಲೇನೆ ಮರ್ತು ಕುಕ್ಕೊಂಡಿದ್ಯಲ್ಲ ಸಾಕಮ್ಮ, ತಕ ತಿನ್ನು. ಹಾಂ ಏ ನಾನು ಬೇರೆ ನೀನು ಬೇರೆನೆ, ತಕ ತಿಂದು ಬಾ ಕುರಿ ಕಾಯಕ್ಕೆ ಹೋಗೋಣ. ಅದೇ ಅಲ್ಲಿ ಇವ್ರದ್ದು ಸೌಡದ್ನಾರ್ದು ದಿನ್ನೆವಲ್ಲ ಐತಲ್ಲ, ಅಲ್ಲೆಲ್ಲನ ಕಡ್ಲೆ ಗಿಡದ ಕೂಳೆ ಐತಿ, ಅಲ್ಲೆಲ್ಲ ಚೆನ್ನಾಗಿ ಕುಲ್ಲೈತಂತೆ, ಅತ್ಲಾಗ ಹೋಗೋಣ ಕುರಿ ಮರಿ ಬರೋಣ, ಅತ್ಲಾಗೆ ಹೊಡ್ಕೊಂಬ ಹಂಗ. ನಾನು ಇನ್ನೊಂದು ಮೇಕೆ ಮರಿ ಐತಲ್ಲ ಅದ್ರ ಜೊತೆಗೆ ಒಂದು ಕುರಿ ಪಟ್ಲಿನೂ ತಾಂತೀನಿ. ಹ್ಞೂ ಇಬ್ರು ಮೇಸಕ್ಕೆ ಹೋಗೋಣ. ಹ್ಞೂ ತಕ ಜಲ್ದು ಉಂಡು ಬಾ.
ಆ ನಿನಗೆ ಹೇಳಿದ್ಲಾ ಎಳ್ಳಿಕಾಯಿ ಉಪ್ಪಿನಕಾಯಿ ತಂದು ಕೊಡು ಅಂತನ? ಏನೇ ಸಾಕಮ್ಮ? ಓಹೋ ಅಲ್ಲ ಏನೋ ಕುರಿ ಕಾಯತ್ತಾಗೆ ಏನೋ ಜೊತೆಗೆ ಮೇಯಿಸ್ತಾರೆ ಬಿಡು ಅಂತ ನನ್ ನಾವು ಅಂದ್ಕೊಂಡಿದ್ವಿ. ಆದ್ರೆ ಈ ವಜ್ಜ ನೋಡಿದ್ರೆ ಉಪ್ಪಿನಕಾಯಿ ತಂದ್ಕೊಟ್ಟು ಹಿಂಗೆಲ್ಲ ಹೇಳ್ತಾ ಇದ್ದಾನೆ. ಹಾ ಏನ್ ಸಮಾಚಾರ ನಿಮ್ಮಿಬ್ರದ್ದು? ಏನು ಏನ್ ಸಿದ್ದಜ್ಜ, ಸಾಕಮ್ಮಗೆ ಕೇಳಿದ್ದೆಲ್ಲ ತಂದ್ಕೊಡ್ತೀಯೇನು? ಹಾ
ಮತ್ತು ತಂದು ಕೊಡಲೇಬೇಕು ತಾನೆ ಸಾಕಮ್ಮ. ಏನು ಬ್ಯಾರೆ ಹೇಳ, ನಮ್ಮ ಸಾಕಮ್ಮ ನಮ್ಮ ಸಾಕಮ್ಮಗೆ ಏನನ್ ಸನಕಿಲ್ಲ ಯಾತನ ತಿಮ್ಮಂಗಾಗೈತಿ ಅಂತಂದರೆ ತಂದು ಕೊಡದೆ ಇನ್ನೇನು ಮಾಡೋಕ್ಕಾಗುತ್ತೆ? ಪಾಪ ಅವಳ ಗಂಡ ಬೇರೆನೆ ಅಲ್ಲೆಲ್ಲೋನ ಗೌಡ್ರ ಮನೆಗೆಲ್ಲೋನ ಮನೆ ಕೆಲಸ ಮಾಡಲ್ಲ, ಹೊಲದ ಕೆಲಸ ಮಾಡ್ಕೊಂಡು ಒಯ್ದಾನಂತೆ. ಈಗ ಪಾಪ ಸಾಕಮ್ಮನ ಕಷ್ಟ ಕೇಳೋರು ಯಾರು, ಸುಖ ಕೇಳೋರು ಯಾರು, ಯಾರು ಯಾರು ಇಲ್ಲ. ಪಾಪ ಮಗ ಸೊಸೆನೂ ಒಯ್ದಾರೆ, ಆದರೆ ಅವರು ಅವ್ರ ಗಂಡ ಹೆಂಡತಿ ಅವ್ರವ್ರು ಏನೇನೋ ಮಾತಾಡ್ಕೊಂತಾರೆ. ಪಾಪ ಸಾಕಮ್ಮಗೆ ಕಷ್ಟ ಸುಖ ಹಂಚ್ಕೊಂಬಕ್ಕೆ ಯಾರು ಇಲ್ವಲ್ಲ. ಹಾಂ ಬಿಡು, ನಾನು ಸಾಕಮ್ಮನೂ ಹೆಂಗೂ ಕುರಿ ಜೊತೆ ಕಾಯ್ತಿದ್ವಲ್ಲ, ಮನೆಗೆ ಒಂದಿಟ್ಟು ಉಪ್ಪಿನಕಾಯಿ ಇತ್ತು, ಅದಕ್ಕೆ ತೊಂದು ಕೊಟ್ಟೆ ಅಷ್ಟೇನೆ. ಹಾಂ ಇನ್ನೇನು ಇಲ್ಲ ಸಾಕಮ್ಮ, ತಕ ತಕೊಂಡು ಜಲ್ದು ಉಂಡು ಬಾ, ಕುರಿ ಮರಿ ಹೊಡ್ಕೊಂಡು ಹೋಗೋಣ. ಹಾಂ ಎಲ್ಲದ ಕುರಿ ಮರಿ ಮಂತ ಕಟ್ಟಕ್ಕಿಲ್ವೇನು? ಓ ಮರದಡೆ ಕಟ್ಟಕ್ಕಿದ್ರೆ ನನ್ನ ಹಳ್ಳಿಗಲ್ವೇ?
ಆ ನಿಮ್ ಸಾಕಮ್ಮ ಅಜ್ಜೋ, ನಿನ್ಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಈ ಉಪ್ಪಿನಕಾಯಿನೂ ಬೇಡ, ಎಂತದ್ದು ಬೇಡ, ಸುಮ್ಮನೆ ಹೋಗು. ನನಗೆ ಪಿತ್ತ ಆಗಿರೋದೇನೋ ನಿಜ ಹಂಗಂತ ಹೇಳಿ ನಿನ್ಗೆ ನಿನಗೆ ನಾನು ಏನು ಹೇಳಿ ಇಲ್ಲ ಉಪ್ಪಿನಕಾಯಿ ತಂದ್ಕೊಡು ಅಂತ. ಹ್ಮ್ ತಕೊಂಡೋಗು ಸುಮ್ಮನೆ. ನೀನ್ ಎಳ್ಳಿಕಾಯಿ ಉಪ್ಪಿನಕಾಯಿ ಯಾವಳಿಗೆ ಬೇಕಾಗೈತಿ? ನಾನೇನೆ ಎಲ್ಲ ನಾನು ಎಳ್ಳಿಕಾಯಿ ಕಿತ್ಕೊಂಬಂದು ಉಪ್ಪಿನಕಾಯಿ ಹಾಕಿಡು ತಿಂತೀನಿ, ಬೇಕಾಗಿಲ್ಲ ಹೋಗು. ನಿಮ್ಮ ಅಜ್ಜಿ ಬಂದಾಗ ಏನಾನ ಕೇಳಿದ್ರೆ ಏನ್ ಹೇಳ್ತೀಯ ನೀನು ಅವಾಗ? ಉಪ್ಪಿನಕಾಯಿ ಏನ್ ಮಾಡ್ದೆ ಅಂತಂದ್ರೆ? ಹಾ ಸುಮ್ಮನೆ ತಾಡಗಜ. ಅಲ್ಲಿ ಹೆಂಗ್ ನಾಲ್ಕು ಕೂದ್ಲಿಲ್ಲ ನಿನಗೆ, ಇನ್ನ ಹೆಂಗಸು ಹುಚ್ಚೆ? ಹಾ ಹೆಂಗಸು ಹುಚ್ಚೆ ಮಂತಕ್ಕೆ ಹುಡ್ಕೊಂಬತ್ತೀಯ? ನಾ ಸಿಕ್ಕಟ್ಟಾನೆ ಯಾರು ಏನ್ ತಿಳ್ಕೊಮಲ್ಲ. ಅಲ್ಲ ಈಗಲೇ ಯಾವ ಹುಡುಗರು ಹೇಳ್ಕೊಂಡು ಓಡಾಡಿರೋದ್ಕೇನೆ ಎಷ್ಟು ಜನ ಎಷ್ಟು ತರ ಮಾತಾಡ್ತಾ ಇದೆ ಅಂತದ್ರಾಗೆ ನೀನು ಉಪ್ಪಿನಕಾಯಿ ಬೇರೆ ತಂದು ಕೊಡ್ತೀಯ ನನಗೆ? ಹಾ ಅತ್ತೆ ಅತ್ತೆ ಬಿಡತ್ತೆ, ಅವಜ್ಜಿನ ಯಾಕೆ ಹಂಗೆ ಹಿಡ್ಕೊಂಡು ಹೋಯ್ತಾ ಇದೆಯಾ ಬಿಡು. ಅಯ್ಯೋ ಇವ್ ಹೋಗ್ಲಿ, ಉಪ್ಪಿನಕಾಯಿ ತಂದೆವನೇ ಇಸ್ಕೊಂಡು ಕಳ್ಸೆ ಸಾಕಮ್ಮ. ನೀನ್ ಯಾಕೆ ಪಾಪ ಅವಜ್ಜಿನ ಯಾಕೆ ಹೋಯ್ತೀಯ? ಹಾ ವಯಸ್ಸಾಗೈತಿ. ಏ ಅಜೋ ಉಪ್ಪಿನಕಾಯಿನ ಸಸಿ ಕೊಟ್ಟು ಹೋಗು ಸುಮ್ಮನೆ. ಹಾ ಅವಳಿಗೆ ಗೊತ್ತೈತಿ ಕುರಿ ಮರಿ ಹೊಡ್ಕೊಂಡೋಗಿ ಎಲ್ಲಿ ಮೇಯಿಸ್ಬೇಕು ಅಂತಾನ. ನಿನ್ ಪಾಡಿಗೆ ನೀನು ಹೋಗಜ್ಜ. ಅಜ್ಜೋ ಹಿಡ್ಕೊಂಡು ಒಂದ್ ಬಾರ್ಸಿದ್ರು ಇಷ್ಟೆಲ್ಲ ಉಗ್ಗುತ್ರು ನೀನ್ ಇನ್ನ ನಲ್ಕಿಸ್ಕೊಂಡು ನಿಂತಿದ್ಯಲ್ಲ ಅಜ್ಜ, ನಿನ್ಗೇನು ಏನು ಅನ್ಸಲ್ವೇ ನಿನಗೆ? ಹಾ
ಅಯ್ಯೋ ಬಿಡು ಸಾಕಮ್ಮ, ನೀನು ಏನು ಸಿಟ್ಟು ಮಾಡ್ಕೋಬೇಡ. ನನ್ನ ಒಯ್ದ್ರು ಏನು ಏನು ಅದೇನು ಸೀಮೆ ಕಡ್ದಂಗಾಗಿಲ್ಲ, ನಾನು ಯಾಕೆ ಬೇಜಾರು ಮಾಡ್ಕೊಂಬನ ಹೇಳು. ಹಾಂ ಸರಿ, ನಾನು ಹೋಗ್ತೀನಿ, ಉಂಡು ಬತ್ತೀನಿ, ಕುರಿ ಮರಿ ಹೊಡ್ಕೊಂಡು ಇನ್ನೊಂದು ಪಟ್ಲಿ ಮರಿ ತಗೊಂಡಿದ್ದೀನಿ ಆ ಮ್ಯಾಕಿ ಮರಿ ಜೊತೆಗೆ. ಹಾಂ ಬತ್ತೀನಿ ಜಲ್ದು ಬಾಂಗಾಲಿ ಸೊಡದ್ನರ್ ಇವ್ರು ಕಡಲೆ ಗಿಡದ ಬೀಳಕ್ಕೆ. ಹಾಂ ಗಂಗಿ ಜಲ್ದಿ ನಿಮ್ಮ ಅತ್ತೆನ ಕಳ್ಸಮ್ಮ. ತಕ ಉಪ್ಪಿನಕಾಯಿನೂ ನೀನು ಎಲ್ಲರೂ ಹಾಕಿಂಡು ತಿಂದ್ರಿ ಚೆನ್ನಾಗೈತಿ. ಹಾಂ ನಾನು ಹೆಂಡ್ತಿ ಹಾಕಿರೋದು.
<laughs> ಪರವಾಗಿಲ್ಲ ಕಣೆ ಸಾಕಮ್ಮ. ಆ ಅಜ್ಜ ನೋಡ್ದ, ಆ ಅಜ್ಜಿ ಇಲ್ಲ ಅಂತ ಹೇಳಿ ಮನೆಗಿರೋದೆಲ್ಲ ತಂದು ನಿನ್ ಕೈ ಕೊಡ್ತಾ ಇದ್ದಾನೆ. ಹ್ಮ್ ತಿನ್ನು ತಿನ್ನು. ಅವತ್ತು ತಂದು ಕೊಟ್ರೆ ಉಪ್ಪಿನಕಾಯಿ ಯಾವಳಿಗೆ ಬೇಕಾಗೈತಿ? ತಾಕ ನೀನೇ ತಗೊಂಡೋಗಿ ತಿನ್ನು. ಹಾ ಅವ್ನು ಕೊಟ್ಟಿರೋ ಉಪ್ಪಿನಕಾಯಿ ಯಾವಳಿಗೆ ಬೇಕಾಗೈತಿ? ತಾಕ ನೀನೇ ತಕೊಂಡೋಗಿ ತಿನ್ನು. ಹಾ ಏ ಗಂಗಿ, ಅಡ್ಗೆ ಆಗೈತೇನೆ, ಉಣ್ಬೇಕು? ಹ್ಞೂ ಅತ್ತೆ ಆಗೈತೆ, ಹೋಗು ಇಕ್ಕೊಂಡು ಉಣ್ಣೋಗು, ಉಂಡು ಕುರಿ ಮರಿ ಮಾಡ್ಕೊಂಡು ಹೋಗು. ಗಂಗಿ, ಆ ಉಪ್ಪಿನಕಾಯಿ ನೋಡು, ನಿಮ್ಮ ಅತ್ತೆ ತೆಗೆದು ಬಿಸಾಕಿದ್ರು ಅದು ಸೆಲ್ಲಿಲ್ಲ, ಹಂಗೇನೆ ಕುಕ್ಕಣೈತಿ ಬಟ್ಲು. ಹಾ ತಕೊಂಡೋಗಿ ತಿನ್ನೋಗ್ ಹೋಗಿ. ಯಾಕೆ ಪಾಪ ತಂದಿರೋದ್ನ ಯಾಕೆ ಅಧ್ವಾನ ಮಾಡ್ತೀರ? ಹಾ ನಾನು ಹೋಗ್ತೀನಿ, ನಾವು ಕೂಲಿ ಹೋಗ್ಬೇಕು, ಹೋಗ್ತೀನಮ್ಮ. ಸರಿ ಹೋಗ್ ರಂಗಕೈ. ಅಲ್ಲ ಆ ಅಜ್ಜ ಏನು ಒಳ್ಳೆಯವನ ಕೆಟ್ಟವನ ಒಂದು ಗೊತ್ತಾಗ್ತಿಲ್ವಲ್ಲಕ್ಕ. ಹಾ ಅಲ್ಲಿ ಕುರಿ ಮೇಯ್ಸತಕ್ ಬಂದು ತಲೆ ತಿಂತಾನಂತೆ, ಇಲ್ಲಿ ನೋಡಿದ್ರೆ ಉಪ್ಪಿನಕಾಯಿ ತಂದು ಕೊಡ್ತಾ ಇದ್ದಾರ ಅಜ್ಜ. ಹಾ ಅಯ್ಯೋ ಅಯ್ಯೋ, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು ಉಪ್ಪಿನಕಾಯಿ ತಗೊಂಡೋಗಿ ಒಳಕ್ಕೆ ಇಕ್ಕೋಗು. ಹಾ ನಿಮ್ಮ ಅತ್ತಿಗೆ ಪೀನ ಪಿತ್ತನ ಯಾತ ಆಗೈತಿ ಅಂತ ತಂದು ಕೊಟ್ಟೆ ನಮ್ಮ ಅಜ್ಜ, ಕೊಡೋಗು ತಿನ್ಲಿ. ಹಾ ಹ್ಞೂ ಸರಿ ಕಣಕ್ಕ, ತಂದಿರೋದು ಯಾಕೆ ಸುಮ್ಮನೆ ಹಾಂ ಬಿಸಾಕೋದು, ತಕೊಂಡ್ ಹೋಗ್ತೀನಿ. ಹ್ಞೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.